ದೋತ್ರ.
ಅಯ್ಯೋ, ಇಬ್ರು ಬರಂಗ ಆಗತ್ತೆ ನನಗೆ.
ಲಕ್ಷ್ಮೀ ಬಾರಮ್ಮ.
ಚುರು ಬತ್ತಿ ತಂದಿನಿ ಮತ್ತು ಅವು ಹಿಂಗೆ ಮ್ಯಾಗ ಹೋಗಿ ಸುರ್ರ ಅಂತಾವಲ್ಲ, ಅವು ಅಷ್ಟೇ ಎರಡೇ ತಂದಿನಿ. ಊಟಕ್ಕಿದೆ ಹೋಳಿಗೆ, ಬದನೆಕಾಯಿ ಸಾರು. ಆ ಒಂದು ಸ್ಪೆಷಲ್ ಡೇ ಇವತ್ತ ನಮ್ಮ ಆರ ಒಂದು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
Deepavali ಹಬ್ಬದ ಹಾರ್ದಿಕ
ಶುಭಾಶಯಗಳು ನಿಮ್ಮೆಲ್ಲರಿಗೂ.
ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆ, ಇವತ್ತು ದೀಪಾವಳಿ, ಬಟ್ ಲಾಗ್ ನಾಳೆ ನೋಡ್ತೀರಿ ನೀವು. ಇವತ್ತು ಪಡ್ಡೆ ನೋಡಿ ದಿನ ಲಾಗ್ ನೋಡ್ತೀರಿ. ಇವತ್ತು ದೀಪಾವಳಿ ದಿನ ನಾವು ದೀಪಾವಳಿನ ಆಚರಣೆ ಮಾಡಾಕತ್ತೀವಿ, ಲಕ್ಷ್ಮಿ ಕೊಡ್ಸಾಕತ್ತೀವಿ. ಫಸ್ಟ್ ಟೈಮ್ ಅಂದ್ರೆ ನಾವಿಬ್ರು ಮದುವೆ ಆಗಿಂದ, ನಮ್ಮದು ಸಂಸಾರ ಆಗಿಂದ ನಾವಿಬ್ರು ಇಲ್ಲಿ ಬೆಂಗಳೂರೊಳಗೆ ಫಸ್ಟ್ ಟೈಮ್. ನಾವು ಹುಟ್ಟಿದಾಗಿಂದಾನು ಲಕ್ಷ್ಮಿ ಕೂಡ್ಸಿವಿ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಫಸ್ಟ್ ಟೈಮ್ ಅಂದ್ರೆ ಏನ ಏನ ಹಾಕಿದ್ರು, ಫಸ್ಟ್ ಟೈಮ್ ಅಂದ್ರೆ ಏನಂತ. ಅಂದ್ರೆ ನಮ್ಮಿಬ್ರದ್ದು ಸಂಸಾರ ಆದ್ಮೇಲೆ ಇದು ಫಸ್ಟ್ ಟೈಮ್ ಈ ಥರ ನಾವು ಹೇಳಿದ್ದು ಫಸ್ಟ್ ಟೈಮ್ ಅಂದ್ರೆ. ಓಕೆ, ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹ್ಮ್, ನಾವು ಈ ಸದ್ದ ಎಲ್ಲ ರೆಡಿ ಮಾಡ್ಕೋಬೇಕು.
ಪ್ರೇಮು ಆಗಲೇ ಹೊಸ ಶರ್ಟ್ ಹಾಕೊಂಡ್ಬಿಟ್ಟಾನ.
ನಾವು ಹಂಗೆ ಲೇಟ್ ಮಾಡಂಗಿಲ್ಲ ನಾವು. ನೋಡ್ರಿ, ಇನ್ನ ಚಡ್ಡಿ ಹಾಕೊಂಡಿಲ್ಲ, ಪಂಚೆ ಹಾಕೊಂಡಿಲ್ಲ. ಪಂಚೆ ಹಿಂಗೊಂದು ಸಪಕ್ ಅಂತ
ಅಡಿಗೆ ಮಾಡ್ಬೇಕಲ್ಲ, ಅಡಿಗೆ ಗಿಡಿಗೆ ಎಲ್ಲ ಮಾಡಿ ಎಲ್ಲ ರೆಡಿ.
ನಾವು ಕೆಲಸ ಮಾಡ್ಬೇಕಮ್ಮ. ದೀಪಾವಳಿ ಅಂದ್ರೆ ಹೊಸ ಬಟ್ಟೆ ಹಾಕೋಬೇಕು.
ಲಾಸ್ಟಿಗೆ ರೆಡಿ ಆಗ್ತೀನಿ ನಾನು. ಈ ಸಲ ನಾನು ಸೀರೆ ಗಿರಿ ಹಾಕೊಳಂಗಿಲ್ಲ. ಲಾಸ್ಟ್ ಟೈಮ್ ಸೀರೆ ಹಾಕೊಂಡಿದ್ದೆ. ನನ್ನ ಕಡೆ ಬ್ಲೌಸ್ ಇಲ್ಲ. ಬ್ಲೌಸ್ ಹೊಲ್ಸ್ಬೇಕಂದ್ರೆ ಮತ್ತೆ ಭಾಳ ದಿನ ಬೇಕಾಗುತ್ತಾ. ನನ್ನ ಸೈಜ್ ಬ್ಲೌಸ್ ಅದಾವು, ಆದ್ರೆ ಈಗ ಸ್ವಲ್ಪ ದಪ್ಪಾಗಿನಲ್ಲ, ಬರಂಗಿಲ್ಲ ಟೈಟಾಗ. ಅದಕ್ಕೆ ಎರಡು ಜೊತೆ ಡ್ರೆಸ್ ತಗೊಂಡಿನಿ. ಇವತ್ತೊಂದು ಜೋಡು, ನಾಳೆ ಒಂದು ಪಾಡ್ಯಕ್ಕೆ ಒಂದು ಜೋಡು.
ನಾನೇ ತಂದೀನಿ, ನಾನೇ ಹೋಗಿ ನಾನೇ ಚಾಯ್ಸ್. ಒಂದು ಈ ಕಲರ್ ತಂದೀನಿ. ಇವತ್ತಿಬ್ರು ಸೇಮ್ ಹಾಕೋತೀವಿ. ನಾಳೆ ಹೊಲಸಾಗೆ ಬಿಡ್ತಾನೆ.
ನಾಳೆ ಕಲರ್.
ನಾಳೆ ಬೇರೆ. ನಾಳೆ ಏನು ಸ್ಪೆಷಲ್ ಅಂತ ನಾಳೆ ಲಾಗ್ ಒಳಗೆ ನೋಡ್ರಿ. ನಾಳೆ ಒಂದು ಸ್ಪೆಷಲ್ ಲಾಗ್ ಬರುತ್ತಾ. ಅದಕ್ಕೂ ಮುಂಚೆ ಈಗ ಲಕ್ಷ್ಮೀ ಪೂಜೆ ಮಾಡಕ್ಕೆ ಎಲ್ಲ ರೆಡಿ ಐತಿ. ಈ ಸದ್ದ ಇಲ್ಲಿ ನಾವು ಲಕ್ಷ್ಮಿನ ಕುಂದರ್ಸ್ತೀವಿ. ಎಲ್ಲ ಸೆಟಪ್ ಮಾಡಿ ತೋರಿಸ್ತೀವಿ ನಿಮಗೆ. ಹಂಗೆ ನೆಕ್ಸ್ಟ್ ಟೈಮ್ ನಿಮಗೂ ಯಾವಾಗಾರ ಯೂಸ್ ಆಗಲಿ.
ನೋಡ್ರಿ, ಫಸ್ಟ್ ಈ ಥರ ಎರಡು ಟೇಬಲ್ ಇಟ್ಟು ಈ ಥರ ಸೆಟಪ್ ಮಾಡೀವಿ. ಮ್ಯಾಗ ಕಳಿಸಿ ಅಕ್ಕಿ ಹಾಕಿ, ಕೆಳಗೆ ಇನ್ನೊಂದು ಸಪೋರ್ಟಿಗೆ ಸರಿಗ್ ಇದು ಬೀಳ್ಬೇಕಲ್ಲ ನೀಲಿಗೆ, ಚಂದ ಕಾಣ್ಬೇಕಂತ. ಯಾಕ?
ರಾತ್ರಿ ಎರಡು ತಾಸು ಗುದ್ದಾಡಿ.
ಹ್ಞೂ, ಎರಡು ತಾಸು ಗುದ್ದಾಡಿದನ್ನ ಈ ಥರ ಸೆಟ್ ಮಾಡಿ ಇಟ್ಟಿವಿ ನೋಡ್ರಿ, ನೀಲಿಗೆ ಮಾಡಿ. ನಮ್ಮ ಆರು ಆರು.
ಉರ್ಸಿನ ತೋರಿಸ್ಬಾ, ಕುಡಿಸ್ಬಾ.
ಹ್ಞೂ ಉಳಿಸ್ಲಾ?
ಹ್ಞೂ
ತಗೋಬಾ ಅವನಿಗೆ. ಅಪ್ಪ ಚಲೋ ಆಯ್ತಲ್ಲ?
ಹ್ಞೂ
ಇನ್ನು ಈಗ ಮಕ್ಕ ಇದು ಮಾಡ್ಬೇಕು, ರೆಡಿ ಮಾಡಬೇಕು, ಹಣ್ಣು ಇಡಬೇಕು, ರೆಡಿ ಮಾಡಿ. ಇನ್ನೂ ಅಡಿಗೆ ಮಾಡಿಲ್ಲ. ಹೋಳ್ಗಿಗೆ ಹೂರ್ಣ ಮಾಡೀನಿ, ಹೆಂಗಾಗೈತೆ ಗೊತ್ತಿಲ್ಲ. ನನ್ನ ಲೈಫ್ ಒಳಗೆ ಫಸ್ಟ್ ಟೈಮ್ ಇದು ನಾವು ಹೋಳ್ಗೆ ಮಾಡೋದು. ಹೂರ್ಣ ಮಾಡಿಟ್ಟಿನಿ, ಹಿಟ್ಟು ನಾದಿಟ್ಟಿನಿ, ಹೆಂಗೆ ಬರ್ತ ಗೊತ್ತಿಲ್ಲ. ದೇವ್ರ ಪೂರ್ತಕ್ಕೆ ಒಂದು ಐದರ ಹೋಳ್ಗೆ ಚಲೋ ಬಂದ್ರೆ ಸಾಕಂತ ಆ ಲಕ್ಷ್ಮಿ ಕಡೆ ಬೇಡ್ಕೋತೀನಿ. ಈಗ ಮಕ್ಕ ರೆಡಿ ಮಾಡಮು. ಪೂರ್ತಿ ಹಿಟ್ಟಿಂದ ತೋರಿಸ್ತೀನಿ ಒಂದೊಂದು ಒಂದೊಂದು. ಏನಾಗೈತಿ?
ಏನು ನೋಡಾಕತ್ತೀನಿ ಕರೆಕ್ಟ್ ಇದೆ.
ಹಾಂ, ಪ್ಲೇಟ್.
ಹ್ಞೂ
ಹ್ಞೂ ಫಸ್ಟು ಡಾಬ್ ಹಾಕಿವಿ, ನೆಕ್ಸ್ಟು ನೆಕ್ಲೆಸ್ಸು.
ನೀ ನೀ
ಏನೋ ನಮಗೆ ಬಂದಷ್ಟು ನಮಗೆ ತಿಳಿದಷ್ಟು ಮಾಡಾಕತ್ತೀವಿ. ಬರಾಕ್ತಿಲ್ಲ ಏನ?
ಬರಾಕತ್ತೈತಿ.
ಏನು ಮಾಡಿಸ್ಕೊಡವಲ್ಲ ನೋಡ್ರಿ. ತಗೋ, ಅದನ್ನ ಹೆಂಗೆ ಬಾಯಾಗ ಇಟ್ಕೋತಾನ ನೋಡಿ, ಪುರ್ಸ್ಕೊತಿ ಇಲ್ಲ ಅದನ್ನ ಕಾಲೇ ಜಕ್ಕೊಂಡ್ ಇಟ್ಕೋತಾನ ಹಂಗೆ ಅಲ್ಲ ಅದನ್ನ. ಹಿಂಗ ಮಾಡಬಾರ್ದಪ್ಪು, ಪೂಜೆ ಮಾಡಾಕತ್ತೀವಿ ಇಲ್ಲಿ ಜೇಜಿ.
ನೋಡ್ ದೀಪ,
ಹ್ಞೂ ತಡಿಯಪ್ಪ.
ದೀಪ ತಡಿ.
ಹ್ಞೂ ಸೀರೆ ಮ್ಯಾಗ ಹಾಕೊಮ್ಯಾನ್ ಇಷ್ಟೇ ಇರಲಿ.
ಹ್ಞೂ ಸೀರೆ ಮ್ಯಾಗೆ ಹಾಕ್ಬೇಕು, ಹಿಂಗೆ ಮಾಡಿ ಹಾಕ್ಬೇಕು ಸೀರೆ ಮ್ಯಾಗ.
ಇನ್ನೊಂದು ಐತಲ್ಲ ಅದನ್ನ ನೋಡು, ಅದೊಂದು ಇದೆ, ಇದೊಂದು ಮಾಡು, ಇದೊಂದು ದೊಡ್ಡದು ಮಾಡಮ್ಮ. ಹಾಂ, ಹಂಗೆ ಆಗ್ಬೇಕದು.
ಹ್ಞೂ ಹಿಡಿ
ಹಾಂ, ಏನು ಮಾಡ್ತಿ?
ತೆಗಿ.
ಹಾಂ, ಅದರ್ಲೇನೆ ಬಿಗದ್ ಬಿಡು ಟೈಟನ್. ನಮ್ಮ ಆರು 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 ಆರು. ಇನ್ನೂ ಸ್ವಲ್ಪ ಲೂಸ್ ಮಾಡ ಹಿಂದ ತಗ್ ಜಗ್ಗದು.
ತಡಿ ತಡಿ.
ನಿಂದ್ರ ನಿಂದ್ರ.
ಹಿಂಗೆ ಆಗ್ಬೇಕಲ್ಲ ಅದು ಏನು ಕಾ ನೋಡ್ರಿ ಎಷ್ಟು ಚಂದ ಮಾಡಿ ಡಾಬ್ ಹಾಕಿವಿ, ಡಬಲ್ ಲಕ್ ನೆಕ್ಲೆಸ್ ಹಾಕಿವಿ ಲಕ್ಷ್ಮೀದು.
ಅದನ್ನು ಲಕ್ಷ್ಮಿ ನೆಕ್ಲೆಸ್ ಐತೆ, ಲಕ್ಷ್ಮಿನೇ ಐತಿ.
ಈ ಸಲ ಮಾಡ್ಬೇಕಂತ ಇಷ್ಟಪಟ್ಟು ಮಾಡಕತ್ತೀವಿ. ಈ ಸಲ ಖುಷಿ ಆಗತ್ತೆ.
ಖುಷಿ ಆಗುತ್ತಲ್ಲ?
ಹ್ಞೂ ಈಗ ಕಾಯ್ತಾರಲೆ. ಫೈನಲಿ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ವಿ, ಜಲ್ದಿ ಮಾಡಿಬಿಡ್ತಿದ್ವಿ. ಆರೋ ಸುಮ್ಮನಿರೋವಲ್ಲ ಮಗ, ಇಷ್ಟು ಕಡ್ಸಕತ್ತಾನ ಇವತ್ತು ಬೇಕಂತ. ನೋಡ್ರಿ ಹೆಂಗಾಗೈತಿ. ನಾ ಹಣ್ಣು ಪಣ್ಣು ಏನೂ ಇಟ್ಟಿಲ್ಲ, ಬರೀ ಲಕ್ಷ್ಮಿನ ರೆಡಿ ಮಾಡೀವಿ.
ಇನ್ನ ಇಡಬೇಕು.
ಇನ್ನು ಹಣ್ಣು ಗಿಣ್ಣು ಇಡ್ಬೇಕು, ಇನ್ನು ಇಟ್ಟಿಂದ ಮಸ್ತ್ ಆಗುತ್ತೆ. ಈಗ ಬರೀ ಲಕ್ಷ್ಮಿ ಇಟ್ಟಿವಿ, ಟೇಬಲ್ ಇಟ್ಟಿವಿ, ಹೆಂಗೆ ಕಾಣಕತ್ತೈತಿ.
ವಾವ್.
ನಮಗಂತೂ ಇಷ್ಟ ಆಯಿತು, ನಿಮ್ಗೆ ಹೆಂಗೆ ಕಾಣಕತ್ತೈತಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ.
ಹ್ಞೂ ಇನ್ನು ಹಣ್ಣು ಹೂವು ಇಟ್ಟ ಮ್ಯಾಗ ಭಾರಿ ಕಾಣುತ್ತೆ, ಮಸ್ತ್ ಕಾಣುತ್ತೆ.
ಹ್ಞೂ ಹಾರ ಹಾಕ್ಬೇಕು, ಹೂ ದೀಪ ಹಚ್ಬೇಕು, ಹಣ್ಣು ಇಡ್ಬೇಕು.
ದೀಪ ಹಚ್ಚಿ ನಮ್ಮ ಕಡೆ ಸಮಯ ಇಲ್ಲ, ದೊಡ್ಡ ದೀಪ ಇಲ್ಲ ಉದ್ದನು, ಅದ್ರಾಗೆ ಅಡ್ಜಸ್ಟ್ ಮಾಡ್ತೀವಿ.
ಹ್ಞೂ ನೆಕ್ಸ್ಟ್ ವರ್ಷ ತೊಗೊಳಮ್ಮ.
ಒಂದೇ ಪಂತ್ಯಾಕ ಐದು ಬತ್ತಿ ಹಾಕ್ತೀನಿ.
ಐದು ದೀಪ ಹಚ್ಬೇಕಾನ?
ಹ್ಞೂ
ಅಲ್ಲದವಲ್ಲ ಅದ್ರಾಗ ಹಚ್ಚಕ್ಕೆ ಬರಲ್ಲ ಮಣ್ಣಿಂದ್ರೊಳಗೆ.
ಮಣ್ಣಿಂದ್ರೊಳಗೆ ಎಣ್ಣೆ ಭಾಳ ಹಿಡಿಯಂಗಿಲ್ಲ, ಚಲ್ತೈತೆ ತಳಗ ಸೋರ್ತೈತೆ ಅದು.
ಹೌದಾ?
ಹ್ಞೂ
ಅದ್ರಾಗೆ ಐದು ಬತ್ತಿ ಹಾಕು.
ಐದು ಬತ್ತಿ ಹಾಕ್ತೀನಿ ಸಣ್ಣ ಸಣ್ಣ ಪಂಕ್ತಿ ಒಳಗೆ.
ಇಲ್ಲ ಒಂದು ದೊಡ್ಡದು ಪ್ಲೇಟ್ ತಗೋ, ಪ್ಲೇಟ್ ಒಳಗೆ ಐದು ಬತ್ತಿ ಇಟ್ಟು ಹಚ್ಬಿಡು ದೀಪ.
ಹ್ಞೂ ಇಲ್ಲ, ಇದ್ರಾಗ ನಡಿತೈತೆ ಎತ್ರಕ್ಕೆ ಅದು, ಪ್ಲೇಟ್ನ್ಯಾಗ ಯಾಕೆ ಮತ್ತೆ.
ಹ್ಞೂ ಹ್ಞೂ ದೀಪ ಅಡ್ಗೆ ಮಾಡಾಕತ್ತಾಳ, ಆ ಪಟಾಕ್ಷಿ ಟಪ್ ಟಪ್ ಅನ್ನಾಕತ್ತಾವು. ನಾ ಏನು ಮಾಡೇನ ಮಾಡಾಕತ್ತೀನಿ, ಏನು ಮಾಡಾಕತ್ತೀನಿ? ಲೈಟ್ ಎಲ್ಲ. ಹಾಂ, ನಾನು ಬಾಕ್ಲಿಗೆ ಇದು ಹಾಕೀನಿ ನೋಡ್ರಿ. ಟ್ಯಾನ್ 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 ಟ್ಯಾನ್. ಬಾಕ್ಲಿಗೆ ಏನು ಹಾಕೀನಿ? ತೋರಣ. ಮತ್ತೇನು ಹಾಕೀನಿ? ಸುಮ್ಮನೆ ಲೈಟ್ ಇಟ್ಟೀನಿ. ಮತ್ತು ಇದೊಂದು ಲೈಟ್ ಹಾಕೀನಿ, ಹಚ್ತೀನಿ. ಇದು ಲೈಟ್ ಹಾಕೀನಿ. ಇದು ಲೈಟ್ ಹಾಕೀನಿ, ಇದು ಹಾಕೀನಿ. ಮತ್ತು ಇನ್ನೊಂದು ಲೈಟ್ ಐತಿ, ಅದನ್ನು ಹೊರಗೆ ಹಾಕ್ಬೇಕು ಈಗ. ಪೂಜೆ ಮಾಡಿದ ಹಚ್ಚಮ್ ಲೈಟ್. ಇದನ್ನು ಹೊರಗೆ ಹಾಕಿ ಹೆಂಗೆ ಹಾಕು ಅಂತ ಗೊತ್ತಾಗವಲ್ತು ನೋಡು. ದೀಪ ಎಲ್ಲ ಹಚ್ಚಿವಿ ಈಗ ನೋಡ್ರಿ, ಎಲ್ಲ ಹಣ್ಣು ಗಿಣ್ಣು ಇಟ್ಟಿವಿ. ಏನು ಹಾಂ, ಏನಿದ್ರು ಓನ್ಲಿ ಪೂಜೆ ಮಾಡೋದಷ್ಟೇ, ಎಡಿ ಮಾಡ್ಬೇಕಲ್ಲ. ಹ್ಞೂ ನೋಡ್ರಿ, ಹಾರ ಭಾಳ ಅಂದ್ರೆ ಭಾಳ ದೊಡ್ಡದೈತಿ, ಹೆವಿ ಐತಿ ಅದು. ಅದ್ರ ಸಂಬಂಧ ಹಂಗೆ ಹಾಕೀವಿ. ಇಲ್ಲಿ ಹಿಂಗೆ ಹಾಕಿದ್ರೆ ವೇಟ್ ಬೀಳುತ್ತಂತ. ಹಣ್ಣು ಇಟ್ಟಾಳ ದೀಪ, ಎಲೆ ಅಡಿಕೆ ಅವೆಲ್ಲ ಇಟ್ಟಾಳ ನೀಟಾಗ. ವಾವ್. ಇದ್ದೂರಲ್ಲಿ ನಾನು ದೀಪ ಹೊರಗೆ ಹಚ್ಚಿದ್ರೆ ಆರಾಕತ್ತಾವ ಗಾಳಿ, ಅದಕ್ಕೆ ಇಲ್ಲೇ ಇದು ಇಲ್ಲೇ ಇದು ಇಟ್ಟೀನಿ, ಇಲ್ಲೊಂದು ಇಟ್ಟೀನಿ. ಹಾಗೆ ಹಾರಿದ್ ನೋಡ್ರಿ, ಅದು ಗಾಳಿ ಭಾಳ ಐತಿ ಇವತ್ತು, ಇಡಾಕ ಪುರ್ಸತಿಲ್ಲ, ಆರಾಕತ್ತೈತಿ. ಮತ್ತು ಹಾರವನ್ನು ನಾಯಿ ಜೋಡಿ ಆಟ ಆಡಕ ಬಿಟ್ಟಿವಿ.
ದೇವ್ರಿಗೆ ಎಡಿ ಮಾಡಿದೆ ಹೋಳ್ಗಿ, ನನಗೆ ಬಂದಂಗ ಮಾಡೀನಿ ದೇವರು.
ಎಲ್ಲ ಬರ್ತೈತೆ ತಾಳ, ನೀನ ಏನ್ ಬಂದಂಗ ಎಲ್ಲ ಬರ್ತಾಳೆ, ಏನ್ ಬಂದಂಗ ಬಂದಂಗ ಅನ್ನಂಗ ಎಲ್ಲ ಬರ್ತ,
ಹಾ ಇಲ್ಲ, ಏನು ಬರ್ತೈತಿ, ಬಂದಂಗ ಮಾಡ್ದಪ್ಪ, ಹೌದಿಲ್ಲ?
ಎಲ್ಲ ಬರ್ತಾಳ. ಹ್ಮ್ ಯಾಕ ಕಿರಿ ಕಿರಿ ಮಾಡತಿ?
ರೆಡಿ ಆಗಮ್ಮ.
ಹ್ಮ್ ನಾ ರೆಡಿನೇ ಆಗೀನಿ, ಪಂಚೆ ಒಂದೇ ಹಾಕೊಳ್ಳೋದು ಈಗ. ಜಸ್ಟ್ ಫೋಟೋ ಆರವ್ ತೆಗಿತಾನಲ್ಲ.
ಫೋಟೋ ಯಾರು ತೆಗಿಬೇಕು ನಮ್ಮ?
ನೀ ರೆಡಿ ಆಗು, ಪಟ್ಟನ್ ರೆಡಿ ಆಗು, ಪೂಜೆ ಮಾಡು. ರೆಡಿಯಾಗಿ ಪೂಜೆ ಮಾಡೋದು ಈಗ. ಅಲ್ಲೋಲೆ ಮಗನೇ, ಅಲ್ಲೋಲೆ.
ಅಲ್ಲಿ ನೋಡಮ್ಮ,
ಅಲ್ಲಿ ಅಲ್ಲಿ
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು,
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ.
ಪಂಚಂಗಿ ಮರದಲ್ಲಿ ಹಕ್ಕಿಗೂಡು. ಹ್ಮ್ ಪೂಜೆ ಮಾಡಮ್ರ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ದೀಪನ ಔಟ್ಫಿಟ್
ನನ್ನ ಔಟ್ಫಿಟ್ ಇದು.
ಇದು ನೋಡಗ, ಏ ಎಲ್ಲ ತೋರಿಸ್ತಿಲ್ಲ, ಒಳಗೆ ಕಾಲೆತ್ತಿ.
ಹಾ, ಒಂದ್ಸಲ ಬರ್ಲೇ ನನ್ನ ಔಟ್ಫಿಟ್.
ಹಾ, ಏನ್ ಮಾಡ್ತಿ? ಮೂನ್ ವಾಕ ಎಷ್ಟ ರ್ಯಾಂಪ್ ವಾಕ್.
ಹಾ,
ಹಾ ಬಾ. ಅಯ್ಯೋ, ಇಬ್ರು ಬರಂಗ ಆಗತ್ತೆ ನನಗೆ. ಅಲ್ಲಿ ಸೀದಾ ಹಾಕೋ ಹೇಳ.
ಹೆಂಗೈತಿ?
ಹ್ಮ್ ಆಯ್ತಾ, ಬರೋಬ್ಬರಿ. ಹ್ಮ್
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರಿ, ಹಾಂ ಅಷ್ಟೇ ನಮಸ್ಕಾರ ಮಾಡಿ. ನಂದು.
ಸ್ಟಾರ್ಟ್.
ಕೆಂಪೇಗೌಡ.
ಆರು.
ಯಾರು ಇಲ್ಲ, ನಾವಿಬ್ರೇ.
ಏ, ಆರು ಇರ್ಬೇಕಪ್ಪ.
ಒಂದ್ ಫೋಟೋ ತೆಗಿ ಹಂಗೆ ಸೈಡಿಗೆ ಇಲ್ಲಿ ಫೋಟೋ.
ಹಾ ಹಾ ನಿಂದ. ಹಾ, ನೋಡ್ರಿ ಇಲ್ಲಿ ಪಟಾಕ್ಷಿ.
ನೋಡಕತ್ತಾರ.
ಹಾ, ಕಲರ್ ಕಲರ್. ನಮ್ಮ ಆರವನ್ ಔಟ್ಫಿಟ್ ತೋರ್ಸಿಲ್ಲ ಇನ್ನ.
ನೀನ್ ಔಟ್ಫಿಟ್ ತೋರ್ಸ್ಬೇಕೇನ? ತೋರ್ಸ್ಬೇಕೇನ?
ಹಾಯ್.
ಅಲ್ಲಿ ತೋರ್ಸಿ ನಮ್ಮ ನಮ್ಮ ಹಿಂದೆ ಕಾಣತ್ತೀವಿ.
ಹಾ ಹಾ,
ಹೇಳೆ ಮಗನೇ, ಇಲ್ಲ ಇಲ್ಲಿ ಒಳ್ಳೆ ಮಗನೇ, ಹಿಂದೆ ಇಲ್ಲಿ ನೋಡಿ ಹಿಂದೆ.
ನೀ ನೋಡಿ, ಇಬ್ರು ಇಬ್ರು ಅವ ಇಲ್ಲಿ ನೋಡಕತ್ತಾನ.
ಹಾಯ್ ಮಾಡೋಗನೇ ಅಲ್ಲಿ. ಟ್ಯೂ ಟ್ಯೂ ಟ್ಯೂ.
ಆರು
ಮಾಡ್ ಮಾಡ್ ಹಂಗೆ ಮಾಡು.
ಇಲ್ಲಿ ಆರ್ಸಾಕತ್ತಾರ ನೋಡ್ರಿ ಪಟಾಕಿ. ಅಬ್ಬಾ ಬಾಬಾ ಬಾಬಾ.
ಬಾ ಹೋಗಿ ಬಂದ್
ನಾವ್ ಇನ್ನ ಪೂಜೆ ಮಾಡಿಲ್ಲ, ಆದ್ರ
ನೋಡ್ರಿ ನಮ್ಮ ಆರಾಮನ ಔಟ್ಫಿಟ್ ಸಬ್ಸ್ಕ್ರೈಬರ್ ಕೊಟ್ಟಿದ್ದು.
ಔಟ್ಫಿಟ್ ತೋರ್ಸಾಕತ್ತೀವಿ ಮೂರು ಜನದ. ಸಬ್ಸ್ಕ್ರೈಬರ್ ಕೊಟ್ಟಿದ್ ನೋಡ್ರಿ ಇದು ಮೊನ್ನೆ. ಹಾ,
ಔಚ ಮಗನೇ,
ಕೈ ತೆ- ಒಂದ್ ಕೈ ತೆಗಿತೇನ? ಹಾ,
ಔಚ ಮಗನೇ.
ದೋತ್ರ.
ಓಯ್ ಓಯ್,
ಏ. ತಾಯಿದೇನ್ ಎದುರಾಗತ್ತಂತ ಜಾಸ್ತಿ.
ತಂದಿದಾಗಲ್ಲ ಒಟ್ಟ. ಬಾ ಪೂಜೆ ಮಾಡು.
ಹ್ಮ್ ಹಾ, ಪೂಜೆ ಬರ್ರಿ, ಪೂಜೆ ಮಾಡೋಣ ಈಗ. ಹ್ಮ್ ಒಂದೆರಡು ಫೋಟೋ ತಕ್ಕೊಳಮ.
ಹ್ಮ್
ಪೂಜೆ ಆದ್ಮೇಲೆ ತಕ್ಕೊಳಮ.
ಹ್ಮ್ ಹ್ಮ್ ಬರೇ ಸೆಲ್ಫಿನ ತಗೋಬೇಕಲ್ಲ.
ಪೂಜೆ ಆದ್ಮೇಲೆ ತಕ್ಕೊಳಮ. ಹಾ ಹ್ಞೂ, ಯಾರು ತೆಗಿಯೋರು ಇಲ್ಲ ನಮ್ಮ ಫೋಟೋ.
ರಾಜಾರಾಣಿ ಬರ್ತಾರ ಬರಲ್ಲ.
ಬರ್ತೀನಿ ಅಂದ್ರು ಅವ್ರು, ಯಾಕೆ ಬಂದಿಲ್ಲ ಅಣ್ಣರು. ಅವ್ರು ಮುಗಿಸ್ಕೊಂಡ್ ಬರ್ತೀನಿ ಅಂದ್ರು.
ಹ್ಮ್ ಶು ಹ್ಮ್ ಇಲ್ಲೊಳ್ಳೆ ಮಗನೇ, ಇಲ್ಲೊಳ್ಳೆ ಮಗನೇ. ಈ ಕಡೆ ನೋಡಿ, ಈ ಕಡೆ ನೋಡಿ, ಪೂಜೆ ನೋಡಿ. ಬ್ರೇಕ್ ಡ್ಯಾನ್ಸ್ ಮಾಡ್ಬಾರ್ದು ನೋಡು, ನೋಡಿ ಕಡೆ.
ಹಾಯ್ ಮೇಡಮ್. ಮುಗೀತಾ ಪೂಜೆ?
ಹಾಡ.
ಹಾಡ ಏನ?
ಹಾಡನೇ ಬರಲ್ಲ ಪೂರ್ತಿ ನಮಗೆ.
ಯಾವ್ದಾರ ಒಂದು ಹಾಡು. ಬರೀ ಡಬ್ ಡುಬ್ ಸೌಂಡ್ ಕೇಳಾಕತ್ತೈತಿ.
ಹೌದು.
ಡಬ್ ಡುಬ್ ಸೌಂಡ್ ನಡುವೆ ಒಂದು ಸಾಂಗ್ ಬರಲಿ, ದೀಪಾವಳಿ ಬಗ್ಗೆ ಒಂದು ಸಾಂಗ್ ಬರಲಿ ಬರಲಿ ಬರಲಿ.
ಒಂದು ಫ್ಯಾಮಿಲಿ ಫೋಟೋ ತಕೊಂಬ.
ಹ್ಮ್, ಫ್ಯಾಮಿಲಿ ಫೋಟೋನಾ?
ತಗೊಳಕತ್ತಲ್ಲ.
ಕಾಣಕತ್ತೀವಲ್ಲ?
ಹಾ.
ಅಲ್ಲಿ ಒಳ್ಳೆ.
ಅಲ್ಲಡಮ್ಮ, ಆಡಮ್ಮ. ಹ್ಮ್.
One two three. Hey Siri, click a picture. Okay guys, ಪೂಜೆ ಅಂತೂ
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಚಿರದೇವಿಯೇ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.
ಶಿರಾದೇವಿ ಏನು?
ಶ್ರೀದೇವಿ ಏನು?
ಹ್ಮ್.
ಶ್ರೀದೇವಿ. ಇನ್ನೊಂದು ಏನೈತಲ್ಲ?
ಬೆಳಗಲು ಮನೆಯನ್ನು ಶ್ರೀದೇವಿ.
ಹೆಜ್ಜೆ ಕಾಲ್ಗಳ ಹೆಜ್ಜೆ ತವಾರೆ.
ಟಲಲಲಾಣಿ ಭಾಗ್ಯದ ಲಕ್ಷ್ಮಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
Music.
ಗೆಜ್ಜೆ ಕಾಲ್ಗಳ ಧ್ವನಿಯ ಕೇಳುತ್ತಾ. ಎಲ್ಲ ಅರ್ಧಂಬರ್ಧ ನೋಡು. ಒಂದ್ ಯಾವ್ದ್ರ ಆಡೋದ್ ಬುಕ್ಕಾರ ತಂದ್ಕೊಡ, ಆಡ್ತೀನಿ ದೇವ್ರದ್ದು.
ಅಯ್ಯಯ್ಯಯ್ಯಯ್ಯ, ಹಾಡಕ್ಕೆ.
ಇಲ್ಲಾಂದ್ರ ಅದ ಹಚ್ಕೊಡು, ನಾ ಮಾಡ್ತೀನಿ ಪ್ರೇಮ್.
ಇಲ್ಲ.
ಏ, ಹಾಡ್ತೀನಿ, ಆಡ್ಬೇಕು.
ಅದು ಹಚ್ಕೊಡಕ್ ಬರಲ್ಲ ಅದು ಹಂಗ.
ಒಂದ್ ಹಾಡ ಆಡ್ಬೇಕು ಏ ಪ್ರೇಮ್.
ನೋಡ್ರಿ, ಪೂಜೆ ಎಲ್ಲ ಆಗೈತಿ ಕರೆಕ್ಟ್.
ದೊಡ್ಡ ದೀಪ ಇಲ್ಲ, ಈ ದೀಪ ಹಚ್ಚಿ.
ತಡಿ. ಫುಲ್ ಕ್ಲೀನಾಗಿ ಸುಡ್ನಿ.
ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಹೋಳ್ಗಿ, ಅನ್ನ, ಬೆಲ್ಲ.
ಎಡಿ ಏನೇನು ಮಾಡ್ಯಾಳ? ಹೋಳ್ಗಿ, ಅನ್ನ, ಬೆಲ್ಲ, ಇಷ್ಟಿದು ಇಟ್ಟಾಳ ನೋಡ್ರಿ ಲಕ್ಷ್ಮಿ ಮುಖ.
ಅದ್ ತೆಗಿ, ಅದ್ರಾಗಿನ್ ಚಂದ ಬರಲ್ಲ, ಕೈಲೇ ಮಾಡ್ ಪ್ರೇಮು.
ಚಂದ ಬರ್ತಾವ.
ಚಂದ ಯವ್ವೋ, ಜಲ್ಲ ಇದು ಹುಡುಗನ್ ಜಲ್ಲ ನೋಡ್ರಿ.
ಹಣ್ಣುಗಳು ಸುಮ್ಮ ಶೋಕಿಗವು, ನನ್ನ ಕಾರ್ಬರವು.
ಬರ್ರೇ ಕಾರ್ಬಾರ್ ಹುಡುಗನ.
ಈ ಒಂದು ಲೈಟ್ ಹಚ್ಲೇ ಇಲ್ಲ ನಾವು.
ಯಾವುದು?
ಇದು
ಹೌದು, ನಾಳೆಗೆ ಹಚ್ಚು ಮೇಲೆ, ನಾಳೆಗೂ ಪಾಡ್ಯ ಐತಿ ನಾ.
ಹ್ಮ್ ನಾಳೆ ಹಚ್ಚ ಸುಮ್ಮ ನಾಳೆ, ಹೌದಲ್ಲ?
ಹ್ಮ್ ಆ ಫೋನ್ ಕೊಡಿ ಇಲ್ಲಿ.
ಯಾವ ಫೋನ್? ಫೋಟೋ ಹೊಡೆಯವ್ರು ಯಾರೂ ಇಲ್ಲ. ಫೋಟೋ ಹೊಡೆದ ಒಂದು ಒಂದು ಸ್ವಲ್ಪ ಫೋಟೋ ಹೊಡ್ಕೋಬೇಕಿತ್ತು.
ಸೆಲ್ಫಿ ಹೊಡ್ಕೊಂಬ, ಇಲ್ಲಾಂದ್ರ ನಾಲ್ಕು ಜನ.
ಇರಲಿ ಇರಲಿ, ಸೆಲ್ಫಿ ಹೊಡ್ಕೊಳ್ಳೋ ವಿಡಿಯೋನೇ ಇರುತ್ತೆ, ಮತ್ತೇನು ಫೋಟೋ, ಹೌದಿಲ್ಲ?
ಹ್ಮ್ ಹ್ಮ್ ಅದು ನೆನಪಿಗೋಸ್ಕರ ಬೇಕಲ್ಲ.
ವಿಡಿಯೋನೇ ಇರುತ್ತೆ. ಹ್ಮ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವರು ಮತ್ತೊಮ್ಮೆ ವಿಶ್ ಮಾಡಕತ್ತೀವಿ, ಕಾಪಾಡಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ.
ನಮಸ್ಕಾರ ಎಲ್ರಿಗೂ.
ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನಿಮ್ಮ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ. ಈಗ ನೆಕ್ಸ್ಟ್ ಮುಂದಿನ ಕಾರ್ಯಗಳನ್ನು ನೋಡುವು, ಬರ್ರಿ.
ನೆಕ್ಸ್ಟ್ ಏನಿಲ್ಲ, ಊಟ ಮಾಡ್ಬೇಕು, ಭಾಳ ಆಯ್ತು.
ಪಟಾಕ್ಷಿ ಆರಿಸ್ಬೇಕು, ಪಟಾಕ್ಷಿ ಪಟಾಕ್ಷಿ ಇಲ್ಲ, ಆರ್ಸಂಗಿಲ್ಲ.
ಊಟ ಮಾಡಿ ಸುರ್ಸುರ್ ಬತ್ತಿ ಹಚ್ಚು.
ಚುರ್ಚುರು ಬತ್ತಿ ತಂದೀನಿ, ಮತ್ತು ಅವು ಹಿಂಗೆ ಮ್ಯಾಗ ಹೋಗಿ ಸುರ್ರ ಅಂತಾವಲ್ಲ ಅವು ಅಷ್ಟೇ, ಎರಡೇ ತಂದೀನಿ.
ಮ್ಯಾಗ ಹೋಗಿ ಸುರ್ ಅಂತ.
ಶಿಮಣ
ಓ ಇವು
ಅಷ್ಟೇ ತಂದೀನಿ.
ಎಲ್ಲ ಸುಮಾಗನ ಸುಮ್ಮನ
ಏನು ಇಲ್ಲ ಅಲ್ಲ
ಇಲ್ಲ.
ನೋಡು, ರಾಜಾರಾಣಿ ಬರ್ತಾರೇನು.
ಹಾ ಬರ್ರಿ, ಫಸ್ಟ್ ಊಟ ಮೇಡಮ್ ಬರ್ರಿ.
ಹ್ಮ್ ಆ ಮತ್ತು ನಮ್ಮ ಪೂಜೆ ಹೆಂಗಾಗೈತಂತ ಒಂದು ಕಮೆಂಟ್ ಹಾಕ್ಬಿಡ್ರಿ. ದೀಪಾ ಹೋಳಿಗೆ ಮಾಡಾಕತ್ತಾಳ ನೋಡ್ರಿ, ಹೆಂಗ್ ಮಾಡಾಕತ್ತಾಳ.
ನೀ ಬಿಡ, ತೋರಿಸ್ಬೇಡ, ನಂಗೆ ಬರಲ್ಲ ಮಾಡಾಕ.
ಯಾಕ ಎಷ್ಟರ ನಾಟಕ ಮಾಡ್ತಿ, ಇಟ್ಟು ಚಂದ ಹೋಳ್ಗೆ ಮಾಡಿ ಮತ್ತೆ ನಾಟಕ ನೋಡ್ರಿ ಕಿಂದ ಬರಲ್ಲ ಅಂತ. ಬರ್ಲಾರ್ದವ್ರು ಇಟ್ಟು ಚಂದ ಹೋಳ್ಗೆ ಮಾಡ್ತಾರೆ ಯಾರು? ಹಳ್ಳಿ ಕಡೆ ಮಾರಿ ತೋರ್ಸ್ ನಿಂದ. ಬರ್ಲಾರ್ದವ್ರು ಇಟ್ಟು ಚಂದ ಹೋಳ್ಗೆ ಮಾಡ್ತಾರ? ಹ್ಞೂ ಅಂತ ನೋಳೆ, ನಿಮ್ಮ ಎಷ್ಟು ಸುಳ್ಳು ಹೇಳ್ತಾಳ. ಹೋಳ್ಗೆ ಮಾಡಕ್ ಬರ್ತೈತಿ, ಎಲ್ಲಿ ಎಲ್ಲಿ ಹೋಳ್ಗೆ ಮಾಡಕ್ ಬರ್ತಂತ ನನಗೆ ಗೊತ್ತಾದ್ರೆ ನಾ ಮಾಡ್ಕೊಂತಿದ್ದೀನಿ ಅಂತ ಸುಳ್ಳು ಹೇಳಕತ್ತಾಳ ನೋಡು. ಹೌದು,
ಏನಪ್ಪ ನೀ ತಿಂತೀನಿ ಅಂದ್ರೆ ದಿನ ಮಾಡ್ಕೊಡ್ತೀನಿ ಬಾರಿ. ಅಪ್ಪ ನೀ ಸ್ವೀಟೇ ತಿನ್ನಂಗಿಲ್ಲ.
ನಮಗೂ ಸ್ವೀಟಿಗೂ ಒಂದು ಸ್ವಲ್ಪ ದೂರ, ನಾವು ಖಾರ ಮಂದಿ, ಖಾರ ಮಂದಿ, ಗುಟ್ಕ ಮಂದಿ. ಒಂದು ವೈಭ ಬೇರೆ ಐತಿ. ಹೊರಗೆ ಒಂದು ಸ್ವಲ್ಪ ಪಕ್ ಪಕ್ ಲೈಟ್ ಹಾಕಿದ್ರೆ ಚಂದ ಇರ್ತಿತ್ತು. ಒಳ್ಳೆ ಒಳ್ಳೆ ತೋರ್ಸಿದ ತೋರ್ಸಾಕತ್ತೀನಿ, ತೋರ್ಸಿದ್ದ ತೋರ್ಸಕತ್ತೇನ ಪಪ್ಪ ನೋಡು, ಪಾಪ ಪಾಪ.
ಊಟಕ್ಕಿದೆ ಹೋಳಿಗೆ, ಬದನೆಕಾಯಿ ಸಾರು, ಇದೇನು ರೈಸು, ಹಾಲು, ತುಪ್ಪ.
ಈಗ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡ್ವಿ, ಮತ್ತು ಫೋಟೋ ತಕ್ಕೊಂಡ್ವಿ, ಮತ್ತು ದೇವ್ರ ಮುಂದೆ ಕುಂತು ನಮ್ಮ ಆರು
ಮುಗೀತ ಹಬ್ಬ.
ಮೂರು ಜನ ಫೋಟೋ ವಿಡಿಯೋ ಮಾಡಿದ್ವಿ. ಇಷ್ಟಿತ್ತು ನೋಡ್ರಿ ನಮ್ಮ ಹಬ್ಬ. ಹೆಂಗಿತ್ತಂತ ಕಮೆಂಟ್ ಮಾಡ್ರಿ. ಸ ನಮ್ಮದು ಸಣ್ಣ ಇದು ಏನದು ಏನು ಏನಂತಾರೆ ಪ್ರೇಮ?
ಸ್ಮಾಲ್ ಫ್ಯಾಮಿಲಿ, ಚಿಕ್ಕ ಕುಟುಂಬ.
ಚಿಕ್ಕ ಕುಟುಂಬದ ಚಿಕ್ಕ ಪೂಜೆ ಇದು.
ದೀಪ ಆರೋ ಒಳಗೆ ಮಕ್ಕೊಂಡಾರ, ನನಗೆ ದೀಪ ಕಾಯಕತ್ತೀನಿ. ಎಣ್ಣೆ ಹಾಕ್ತಿರ್ಬೇಕು ಅದಕ್ಕೆ ಟೈಮ್ ಟು ಟೈಮ್ ನಾಳೆ ಬೆಳಗ್ಗೆ ಮಟ್ಟ. ಅದ್ರ ಸಂಬಂಧ ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳಲ್ಲ, ಡೇ ಒಳಗೆ ನೋಡ್ತಿರ್ತೀರಿ. ಬೆಳಗ್ಗೆ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಗೈಸ್. ನೋಡಿ, ಎಲ್ಲ ಜಳಕ ಮಾಡಿ ಎಲ್ಲ ಲಕ್ಷ್ಮೀ ಪೂಜೆ ಮಾಡಿ ಎಲ್ಲ ತೆಗೆದು ಈಗ ನಾವು ಒಂದು ಆ ಒಂದು ಸ್ಪೆಷಲ್ ಡೇ ಇವತ್ತು ನಮ್ಮ ಆರ ಒಂದು very special day.
ಹ್ಞೂ
Next vlog ಒಳಗೆ ಬರುತ್ತಾ ಏನಂತ ನೋಡ್ರಿ. ಹಾಂ,
ಸುಮ್ಮ ಮಾಡ್ಬೇಕು ಮಗನೇ.
ದೀಪ ಆರವನ್ನು ನೋಡ್ಕೋರಿ ಒಂದ್ಸಲ. ಹಾಂ ಹಾಂ, ಕಡಿಗೆ ಹಚ್ಚಿದ್ರೆ ಚಂದ ಕಾಣ್ತಾನ, ಹಚ್ಚಲಿಲ್ಲ ಅಂತ ಚಂದ ಕಾಣ್ತಾನ.
ಹಚ್ಚಲಿಲ್ಲ ಅಂತ
ನಮಗೇನು ಹಚ್ಚಲಿಲ್ಲ ಅಂದ್ರೆ ಚಂದ ಕಾಣ್ತಾನ, ಅದ್ರ ದೃಷ್ಟಿ ಆಗುತ್ತೆ ಅಂತ ಹಚ್ಬೇಕು.
ಹ್ಮ್ ಅಷ್ಟೇ.
ಈಗ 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 ಚಂದ ಕಾಣ್ತಿದ್ದ ಇದ್ರ ಕಡ್ಗೆ ಹಚ್ದಾಗ.
ಇದೇನು ಪಾರಿವಾಳ ನಮ್ಗೇನು ನೋಡಾಕತ್ತೈತಿ
ಈಗ ದೊಡ್ಡವ ಆದಂಗೆ ಆದಂಗೆ ಎಲ್ಲಿತ್ತು ಪಾರಿವಾಳ ನಮ್ಗೆ ನೋಡಕತ್ತೈತಿ. ಹಾಯ್ ಪರಿವಾಳ, ಪರಿವಾಳ
ಏ ಮತ್ತೆ ತತ್ತಿಡಾಕತ್ತೈತೆ ಇದ್ರ ಥರ ಬೇರೆ ಥರ ಐತೆ ನೋಡಿ ಇದು.
ಅಲ್ಲಿ ಕೂತಿರ್ದ
ಏ ಸಾಕಿದ್ದ ಅನ್ಸುತ್ತೆ ನೀನು ಇದು.
ಒಂದು ಸಾಕಿದ್ದ.
ಅದಿಲ್ಲ.
ಹೌದು, ಇಲ್ಲಿ ಇಲ್ಲಿ ಹುಡುಗ್ರು ಸಾಕ್ಯಾರ, ಇಲ್ಲಿ ಇಲ್ಲಿ ಹುಡುಗರು ಪಾರಿವಾಳ ಸಾಕ್ಯಾರ ಇಲ್ಲಿ. ಓಡ್ಸ್ ಓಡ್ಸದು.
ಶ್ಯೇ ಛ ಛ ಹೊರ್ಬಿಡ ಕಾಲ್ ಬ್ಯಾನ್ ಆಗಿಲ್ಲ.
ಏ ಹಾರಕ ಆಗತ್ತಿಲ್ಲ ಅದಕ್ಕೆ, ಕಾಳು ಪಾಳು ಹೋಗಿ ಅದಕ್ಕೆ.
ಹ್ಮ್ ಸರಿಗೆ.
ಓಕೆ ಗೈಸ್, ವಿಡಿಯೋನ ಈಗ ಇಲ್ಲಿಗೆ ಎಂಡ್ ಮಾಡಮು. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ love you all, take care, bye. Once again happy Deepavali. Bye.
Bye.